ಕರ್ನಾಟಕದ 6.5ರಿಂದ 7 ಕೋಟಿ ಜನರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಭಾಳ ಕಷ್ಟದಿಂದ ಬಂದು ಭಗವಂತನ ಒಂದು ಬೇಡರ ಕಣ್ಣಪ್ಪ ಒಂದು ಸಿನಿಮಾ ಮಾಡಿದ ನಂತರ ಅವರು ಇಡೀ ನಮ್ಮ ಭಾರತ ದೇಶಕ್ಕೆ ಹೆಸರು ತಂದು ಕೊಟ್ಟಂಥ ಒಬ್ಬ ಮುತ್ತೂರು ರಾಜ್ಕುಮಾರ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು ಆ ಬೇಡರ ಕಣ್ಣಪ್ಪ ಆದ ನಂತರ ಭಗವಂತನ ಒಂದು ಕೃಪೆಗೆ ಪಾತ್ರರಾಗಿ, ಹಾಗೆ ಕಾರ್ತಿಕ ಸೋಮವಾರದಲ್ಲಿ ಇವತ್ತು ಎಲ್ಲ ಈ ನಮ್ಮ ಏನು ಬಾಬಾಜಿ ನಗರದಲ್ಲಿ ಬೀರೇಶ್ವರ ಒಂದು ಸನ್ನಿಧಿ ಇದೆ. ಈ ಸನ್ನಿಧಿಗೆ ತುಂಬ ಎಲ್ಲ ಥರದ ವರ್ಗದವರು ಬಂದು ಆಶೀರ್ವಾದ ತಗೊಂಡು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಹಾಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಭಾಳ ದೊಡ್ಡ ಮಟ್ಟಕ್ಕೆ ಬೆಳೆದು ಫಾಲ್ಕೆ ಪ್ರಶಸ್ತಿ ವಿಜೇತರಾದರು. ನಮ್ಮ ಕರ್ನಾಟಕದ ಎಲ್ಲ ಕನ್ನಡ ಜನ ಅಭಿಮಾನಿ ಎಲ್ಲ ವರ್ಗದವ್ರಿಗೂ ಅಭಿಮಾನಿ ದೇವರುಗಳೇ ಅಂತ ಹೇಳಿದ್ರು. ನಾನು ಅವ್ರ ಮನೆಯಲ್ಲಿ ಬೆಳೆದಂಥ ಒಬ್ಬ ವ್ಯಕ್ತಿ. ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಮ್ಮ ಅಪ್ಪು ವೆಂಕಟೇಶ್ ಅವ್ರ ತಂದೆನೂ ಕೂಡ ಟ್ರಸ್ಟಿ ಆಗಿದ್ದಾರೆ. ಅವರು ಹೋಸಲ ಬಂದು ನಮ್ಗೆ ಆಶೀರ್ವಾದ ಮಾಡಿದರು. ನಾನು ಜಮಾನ ಚಿತ್ರದ ನಿರ್ಮಾಪಕ ಚೇತನ್ ಎಸ್ ರಮೇಶು ಮತ್ತು ಭಗೀರಥ ಸಿನಿಮಾದ ನಮ್ಮ ರಾಜ್ಯದಲ್ಲಿ ಎಲ್ಲರೂ ಬಹಳ ಸಂತೋಷದಿಂದ ನೋಡಿ ನಮ್ಗೆ ಆಶೀರ್ವಾದ ಮಾಡಿ 200 ದಿವಸ ಹೋಗಿದೆ. ಮುಂದೆ ಬರುವಂಥ ದಿಗ್ದರ್ಶಕನೂ ಕೂಡ ಅದಕ್ಕೆ ನಾನೇ ಪ್ರೌಢ ನಿರ್ಮಾಪಕರಾಗಿದ್ದೀನಿ. ಹಾಗೆ ರಾಜ್ಕುಮಾರ್ ಅವರು ಇಲ್ಲಿ ನಾನು ಅವ್ರ ಮನೇಲಿ ಬೆಳೆದಂಥ ಒಂದು ಒಬ್ಬ ಚೇತನ್ ರಮೇಶು ಇವತ್ತು ಅವರ ಆಶೀರ್ವಾದದಲ್ಲಿ ನನ್ನ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆಯ ಹೆಸರಾಗ್ತಾ ಇದೆ. ಈ ಮೊನ್ನ ಮತ್ತೆ ನಮ್ಮ ಏನು ಬೀರೇಶ್ವರ ಭಗವಂತ, ನಾನು ಭಾಳ ಚಿಕ್ಕದಿಂದ ನಾನು ಭಾಳ ದೇವರಿಗೆ ಒಬ್ಬ ತುಂಬ ಭಕ್ತಿ ಇರುವಂಥ ಒಬ್ಬ ಭಕ್ತಾದಿ ನಾನು. ಆ ಭಗವಂತನ ಆಶೀರ್ವಾದದಿಂದ ಮುಂದೆ ಬರೋ ಚಿತ್ರಗಳು ಹಾಗೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಯಾವತ್ತೂ ಕಮ್ಮಿ ಆಗಬಾರ್ದು. ಇಂಡಸ್ಟ್ರಿ ಕರ್ನಾಟಕದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲೇ ಇರಬೇಕು ಅನ್ನೋದು ಆ ಭಗವಂತನಲ್ಲಿ ಪಾದ ಹಿಡಿದು ಬೇಡ್ಕೋತೀನಿ. ಎಲ್ಲ ಕಲಾವಿದರು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡು, ಎಲ್ಲ ನಿರ್ಮಾಪಕರು, ಎಲ್ಲ ನಿರ್ದೇಶಕರು ಹಾಗೂ ನಮ್ಮ ಚಿತ್ರದ ಇದರಲ್ಲಿ ಎಲ್ಲ ವರ್ಗದಲ್ಲಿ ಎಲ್ಲ ವರ್ಗದವರು ಕೆಲಸ ಮಾಡೋರು ಎಲ್ಲ ಒಬ್ಬರೊಬ್ಬರು ಅರ್ಥ ಮಾಡ್ಕೊಂಡು ನಮ್ಮ ಕನ್ನಡ ಇಂಡಸ್ಟ್ರಿ ಉಳಿಸಿ ಬೆಳೆಸಬೇಕು. ಅಭಿಮಾನಿ ದೇವರುಗಳು ಪ್ರತಿಯೊಬ್ಬರು ಕೂಡ ಮನರಂಜನೆ ತಗೋಬೇಕು. ಚಿತ್ರ ಮಂದಿರಗಳಲ್ಲಿ ಬಂದು ಚಿತ್ರ ನೋಡಿ ಚಿತ್ರ ತೆಗೆಯುವಂಥ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಕಲಾವಿದರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡಬೇಕು ಅಂತ ಈ ಭಗವಂತನ ಪಾದ ಹಿಡಿದು ಒಂದು ಬೇಡ್ಕೋತೀನಿ. ಆ ಭಗವಂತನ ಆಶೀರ್ವಾದದಿಂದ ನಮ್ಮ ಕನ್ನಡ ಬಹಳ ದೊಡ್ಡ ಮಟ್ಟ ಬೆಳೀಲಿ ಅಂತೇಳಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.